ಗೀತಾ ಮಹಾತ್ಮೆ. ಯಜ್ಞಶಿಷ್ಟಾಶಿನಃ ಸಂತಃ ಮುಚ್ಯಂತೆ ಸರ್ವಕಿಲ್ಬಿಷೈಃ ಭುಂಜತೆ ತೇ ತ್ವಘಂ ಪಾಪಾಃ ಯೇ ಪಚಂತ್ಯಾತ್ಮಕಾರಣಾತ್. ಯಾರು ಯಜ್ಞಕ್ಕೋಸ್ಕರ ಹವಿಸ್ಸನ್ನು ಸಿದ್ಧಪಡಿಸಿ ಅದನ್ನು ದೇವತೆಗಳಿಗೆ ಸಮರ್ಪಿಸಿ ಅವರಿಗಿಷ್ಟವಾದ ಪ್ರಸಾದವನ್ನು ತಾವು ಸೇವಿಸುತ್ತಾರೋ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ. ಆದರೆ ಯಾರು ತಮಗೋಸ್ಕರವೇ ಆಹಾರವನ್ನು ಸಿದ್ಧಪಡಿಸಿಕೊಳ್ಳುತ್ತಾರೋ ಅಂತಹ ಪಾಪಿಗಳು ಪಾಪವನ್ನೇ ಊಟ ಮಾಡುತ್ತಾರೆ ಎಂದು ಭಗವದ್ಗೀತೆಯ ಮೂರನೆಯ ಅಧ್ಯಾಯದ ಹದಿಮೂರನೇ ಶ್ಲೋಕದಲ್ಲಿ ಭಗವಂತ ಹೇಳಿದ್ದಾನೆ. ಯಜ್ಞದಲ್ಲಿ ದೇವತೆಗಳಿಗೆ ಸಮರ್ಪಿಸಿ ಉಳಿದುದನ್ನು ಯಜ್ಞಶೇಷವೆಂದು ಕರೆಯುತ್ತಾರೆ. ಪ್ರಸಾದ ರೂಪದಲ್ಲಿ ಅದನ್ನು ಯಾರು ಸೇವಿಸುತ್ತಾರೋ ಅವರು ಯಾವ ಪಾಪಕ್ಕೂ ಒಳಗಾಗುವುದಿಲ್ಲ. ಕೇವಲ ತಮ್ಮ ಉದರ ಪೋಷಣೆ ಸ್ವಾರ್ಥಕ್ಕೋಸ್ಕರ ಯಾರು ಪದಾರ್ಥಗಳನ್ನು ಸಿದ್ಧಪಡಿಸಿಕೊಂಡು ಉಪಭೋಗಿಸುತ್ತಾರೋ ಅಂಥವರು ಅನೇಕ ವಿಧವಾದ ದೋಷಗಳಿಗೆ ಭಾಜನರಾಗುತ್ತಾರೆ. ಭಗವಂತನಿಗೆ ನೈವೇದ್ಯವನ್ನು ಕೊಡುವಾಗ ಭಕ್ತನ ಭಾವನೆ ವಿಶಿಷ್ಟವಾದದ್ದು. ಈ ನೈವೇದ್ಯವನ್ನು ಸಂಪೂರ್ಣವಾಗಿ ಸ್ವೀಕರಿಸಲಿ ಎಂಬ ಭಾವನೆ ಇರಬೇಕೇ ಹೊರತು ತನ್ನ ಊಟಕ್ಕೆ ಬೇಕಾದಷ್ಟು ಉಳಿಸಿ ಉಳಿದದ್ದನ್ನು ಸ್ವೀಕರಿಸಲಿ ಎಂಬ ಭಾವನೆ ಇರಬಾರದು. ಭಗವಂತನಿಗೆ ಅರ್ಪಿಸಿದ ಆಹಾರದಿಂದ ಅವನು ತೃಪ್ತನಾದರೆ ಈ ಭಕ್ತನಿಗೂ ತನ್ನಿಂದ ತಾನೇ ತೃಪ್ತಿಯಾಗುತ್ತದೆ. ಇಲ್ಲಿ ನಾವು ಮಹಾಭಾರತದಲ್ಲಿ ಬರುವ ಅಕ್ಷಯ ಪಾತ್ರೆಯ ಕಥೆಯನ್ನು ನೆನಪಿಸಿಕೊಳ್ಳಬಹುದು. ಒಂದು ದಿನ ದುರ್ಯೋಧನನಿಂದ ಪ್ರೇರೇಪಿಸಲ್ಪಟ್ಟ ದೂರ್ವಾಸರು ದ್ರೌಪದಿಯ ಭೋಜನಾನಂತರ ಭೋಜನಾಪೇಕ್ಷಿಗಳಾಗಿ ಪರಿವಾರ ಸಮೇತ ಅಲ್ಲಿಗೆ ಬಂದರು. ಧರ್ಮರಾಯನಲ್ಲಿ ಸ್ನಾನ ಮಾಡಿ ಭೋಜನಕ್ಕೆ ಬರುತ್ತೇವೆ ಎಂದು ಹೇಳಿ ನದಿಗೆ ತೆರಳಿದರು. ಇತ್ತ ಅಸಹಾಯಕಳಾದ ದ್ರೌಪದಿಯು ಶ್ರೀಕೃಷ್ಣನನ್ನು ಮೊರೆಹೋದಳು. ಆಗ ಪ್ರತ್ಯಕ್ಷನಾದ ಭಗವಂತನು ಆ ಪಾತ್ರೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಅಂಟಿರುವ ಒಂದು ಅನ್ನದ ಅಗುಳನ್ನು ಸ್ವೀಕರಿಸಿ ತೃಪ್ತಿಯಿಂದ ತೇಗಿದನು. ಕೃಷ್ಣ ತೃಪ್ತಿ ಹೊಂದಿದ ಮಾತ್ರಕ್ಕೆ ದೂರ್ವಾಸಾದಿ ಎಲ್ಲ ಮಹರ್ಷಿಗಳಿಗೂ ಹೊಟ್ಟೆ ತುಂಬಿ ಹೋಯಿತು. ನದಿಯಲ್ಲಿ ಸ್ನಾನ ಮಾಡುತ್ತಿದ್ದ ಎಲ್ಲ ಋಷಿಗಳೂ ಸಂತೃಪ್ತಿಯಿಂದ ತೇಗಿದರು. ಅಂದರೆ ಭಗವಂತನೊಬ್ಬ ತೃಪ್ತನಾದರೆ ಭಕ್ತರೂ ತೃಪ್ತಿಯನ್ನು ಹೊಂದುತ್ತಾರೆ. ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ತಸ್ಮಿನ್ ರುಷ್ಟೇ ಜಗದೃಷ್ಟಂ ಎನ್ನುವ ಮಾತು ಇದನ್ನು ಸ್ಪಷ್ಟಪಡಿಸುತ್ತದೆ.
ಆಧುನಿಕತೆಯ ಪ್ರಭಾವಲಯದಲ್ಲಿರುವ ನಾವು ದಿನವೂ ಯಜ್ಞಯಾಗಾದಿಗಳನ್ನು ಮಾಡುವುದು ಅಸಾಧ್ಯವಾದ ಮಾತು. ಆದುದರಿಂದ ನಾವು ನಮ್ಮ ಆರ್ಜನೆಯಲ್ಲಿ ಅವಶ್ಯಕತೆ ಇದ್ದಷ್ಟನ್ನು ಮಾತ್ರ ಉಳಿಸಿಕೊಂಡು ಉಳಿದುದನ್ನು ಸಮಾಜಕ್ಕಾಗಿ ವಿನಿಯೋಗ ಮಾಡಿದರೆ ನಮಗೆ ಯಜ್ಞಯಾಗಾದಿಗಳ ಫಲವೇ ಪ್ರಾಪ್ತಿಯಾಗುತ್ತದೆ. ಊಟವಿಲ್ಲದವರಿಗೆ ಒಂದು ಹೊತ್ತಿನ ಊಟವನ್ನು ಹಾಕಿದಾಗ ಅವರು ತೃಪ್ತರಾದಾಗ ಭಗವಂತನೂ ತೃಪ್ತನಾಗುತ್ತಾನೆ. ಸಮಾಜಕ್ಕಾಗಿ, ರಾಷ್ಟ್ರಕ್ಕಾಗಿ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟನ್ನು ಮಾಡಿ ಕೃತಾರ್ಥರಾಗೋಣ. ಹರಿ ಓಂ.